ನಾ ಇಲ್ಲಿ ಕೆಲವೊಂದು ಜನ ಹೆಸರು ಹೇಳ್ತೇನೆ, ಅವರಷ್ಟೇ ಬರ್ಬೇಕು. ಇಲ್ಲಿ ಹಿರಿಯರನ್ನು ಹೇಳ್ತಾ ಇದ್ದೇವೆ. ಕಮಲಾಪುರ ನಮ್ಮ ಸಮೀಪ ಇರುವಂತಹ ಬಸವಣ್ಣಪ್ಪ ಅನ್ನಗಿರಿ, ಬಸಪ್ಪ ಮಟ್ಟಿ ಮನೆ, ಬಸವರಾಜ್ ಬಳಗಿ, ಈರಯ್ಯ ರಾಚೇನವರ್, ಸಹದೇವ್ ತಹಶೀಲ್ದಾರ್, ಭೀಮ್ಶಿ ಇಸ್ರನವರ್, ಮಡಿವಾಳಪ್ಪ ಇಸ್ರನವರ್, ಮಲ್ಲೇಶ್ ಶಿಂದೆ, ಹೊಂಗಲ್, ಬಸವರಾಜ್ ಹಳ್ಳೂರ್, ಬಸವರಾಜ್ ಮಟ್ಟಿ, ಶ್ರೀ ಚನ್ನಬಸಪ್ಪ ಗೌಡಪ್ಪನವರ್, ಬಸವರಾಜ್ ಹೊನ್ನಣ್ಣವರ್, ಶಿವಪುತ್ರಯ್ಯ ರಾಜೇನವರ್, ಮಹಾದೇವಪ್ಪ ಅನಾಡ್, ಶ್ರೀ ಶಿವಪುತ್ರಪ್ಪ ಕೋಟಿ, ಶ್ರೀ ಬಸವಣ್ಣಪ್ಪ ಅನಾಡ್, ಶ್ರೀ ಶ್ರೀ ಶಿವಪ್ಪ ಅನಾಡ್. GM Budagatti, Shivappa Tikkundi, Mahadev Babar, Shivananda Gumgol, Hanumantha Gumgol, Arjun Patil, Bhimappa Balagi, Hanumanthappa Anad ಇವರೆಲ್ಲರೂ ವೇದಿಕೆಯನ್ನು ಅಲಂಕರಿಸಬೇಕು. ಇವರನ್ನು ಬಿಟ್ಟು ಉಳ್ಕಿದವರೆಲ್ಲರೂ ಕೆಳಗಡೆ ಇರಬೇಕು.
Okay sir, done.
Sir, ಈ ಕಡೆ ಸರ್, ಸರ್, ಸರ್.
ಸರ್, ಈ ಸೈಡ್ ಸರ್. ರಾಹುಲ್, ರಾಹುಲ್, ರಾಹುಲ್.
ಥರ್ಡ್ ಸೆಮೆಸ್ಟ್ರಿ ಪ್ರೀತಿಗಾಗಿ, ಫೋರ್ತ್ ಸೆಮೆಸ್ಟ್ರಿ ಜೊತೆ ಜೊತೆಯಲ್ಲಿ, ಆಫ್ಟರ್ ಎಕ್ಸಾಮ್ ಮುಂಗಾರು ಮಳೆ. ರಿಸಲ್ಟ್ ಹುಡುಗಿಯರ್ ಬೆನ್ನತ್ತಿ ನಿಮ್ ಜೀವನ ಹಾಳು ಮಾಡ್ಕೊಳಕ್ ಹೋಗ್ಬೇಡ. ಹುಡುಗಿಯರ್ ಬೆನ್ನತ್ತಿ ನಿಮ್ ಜೀವನ ಹಾಳು ಮಾಡ್ಕೊಳಕ್ ಹೋಗ್ಬೇಡ. ಯಾಕಪ್ಪ ಅಂದ್ರ ತಂದೆ ತಾಯಿ ಸಿಕ್ಕಾಪಟ್ಟಿ ಸಾಲ ಮಾಡಿ ಹುಡುಗರ. ಬಂಧುಗಳೇ, ಹುಟ್ಟಿದಾಗ ಉಸಿರು ಇರುತ್ತೆ, ಹೆಸರು ಇರುತ್ತೆ. ಹುಟ್ಟಿದಾಗ ಉಸಿರು ಇರ ಆದಂತ ನಮ್ಮ ಕೆಳದಿಮಠ ಸರ್ ಅವರು ಆಗಮಿಸಿದ್ದಾರೆ. ಒಂದು ಜೋರಾದ ಚಪ್ಪಾಳೆಯನ್ನು ತಾವೆಲ್ಲರೂ ತಟ್ಟಬೇಕು. ಅದೇ ರೀತಿಯಾಗಿ ನಮ್ಮ ಈ ಒಂದು ಶಾರದ ಕ್ಷೇತ್ರ ಶಿಕ್ಷಣಾಧಿಕಾರಿ ಗುರುಗಳಾದಂತ ನಮ್ಮ ಮಾಂಗೋಡಿ ಸರ್ ಅವರು ಆಗಮಿಸಿದ್ದಾರೆ. ಬಂಧುಗಳೇ, ಮತ್ತೊಮ್ಮೆ.
ಶುಭ ಸಂಜೆ.